ನಮಸ್ಕಾರ ವೀಕ್ಷಕರೇ, ಕೆಲವರು ನನ್ನ ಹತ್ರ ಪ್ರಶ್ನೆ ಕೇಳಿದ್ದಾರೆ, ಈ ತುಳುನಾಡಿನಲ್ಲಿ ಆಗಲಿ ಅಥವಾ ಬೇರೆ ಕಡೆ ಎಲ್ಲ ದೇವರಿಗೆ ದೈವಗಳಿಗೆ ಕೋಳಿ ಕುರಿಗಳನ್ನೆಲ್ಲ ಬಲಿ ಕೊಡ್ತಾರೆ. ತುಂಬ ಕಡೆ ಇರುತ್ತೆ. ಜಾಸ್ತಿಯಾಗಿ ತುಳುನಾಡಿನಲ್ಲಿ ಕೋಳಿಯನ್ನು ಬಲಿ ಕೊಡ್ತಾರೆ. ಮತ್ತು ಕೆಲವೊಂದು ದೇವಸ್ಥಾನದಲ್ಲಿ ಕೂಡ ವಾರ್ಷಿಕ ಪೂಜೆಯ ಸಂದರ್ಭದಲ್ಲಿ ಕೋಳಿ ಕುರಿಗಳನ್ನು ಬಲಿ ಕೊಡುವಂಥ ಪದ್ಧತಿಗಳು ನಡೆದುಕೊಂಡು ಬಂದಿದೆ. ಸೊ ಈ ವಿಚಾರದ ಒಬ್ಬರು ನನ್ನ ಹತ್ರ ಪ್ರಶ್ನೆ ಕೇಳಿದ್ರು, ಸೊ ಕೋಳಿ ಕುರಿಗಳನ್ನು ಬಲಿ ಕೊಡುವ ರೀತಿ ನಾವು ಯಾಕೆ ಸಿಂಹ, ಹುಲಿ, ಚಿರತೆ, ಆನೆಗಳನ್ನೆಲ್ಲ ಬಲಿ ಕೊಡುವುದಿಲ್ಲ ಅಂತ. ಇದಕ್ಕೆ ಉತ್ತರ ಕೊಡುವಂತ ಒಂದು ವಿಡಿಯೋವನ್ನು ಮಾಡುವ ನನ್ನ ಅನುಭವದ ಮುಖಾಂತರ ಅಥವಾ ನನಗೆ ಗೊತ್ತಿದ್ದಂಥ ವಿಚಾರವನ್ನು ನಾನಿಲ್ಲಿ ಕೆಲವೊಂದು ವಿಚಾರನ ತಿಳಿಸ್ತಾ ಹೋಗ್ತೇನೆ. ಇದರಲ್ಲಿ ತಪ್ಪಿರ್ಬೋದು, ಸರಿ ಇರ್ಬೋದು, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಇದು ನನ್ನ ಅನುಭವ ಅಥವಾ ನನ್ನ ಅಭಿಪ್ರಾಯ ಅಂತ ನಾನು ಅದನ್ನು ಹೇಳ್ತೇನೆ. ಅಥವಾ ಈ ವಿಚಾರ ಕೂಡ ನಾನು ಕೆಲವರ ಹತ್ರ ಕೇಳ್ಪಟ್ಟು ಕೆಲವೊಂದು ನನಗೆ ಗೊತ್ತಿದ್ದು ನಾನು ಇದನ್ನು ಕೊಡ್ತಾ ಇದ್ದೇನೆ. ನೋಡಿ, ಪುರಾಣ ಕಾಲದಿಂದ ನಾವೆಲ್ಲ ನೋಡ್ತಾ ಬಂದಾಗ ವ್ಯಾಘ್ರಗಳನ್ನ, ಪ್ರಾಣಿಗಳನ್ನೆಲ್ಲ ಬಲಿ ಕೊಡ್ತಾ ಇದ್ದದ್ದು ಇದೆ. ಕೆಲವು ಕಡೆ ಈವಾಗಲೂ ಕೋಣಗಳನ್ನೆಲ್ಲ ಬಲಿ ಕೊಡ್ತಾರೆ, ನಮಗೆ ಗೊತ್ತಿದೆ. ಕೋಣಗಳನ್ನು ಬಲಿ ಕೊಡುವಂತ ಪದ್ಧತಿ ಕೂಡ ಇದೆ. ಕೆಲವು ಕಡೆ ಈಗ ತುಳುನಾಡಿನಲ್ಲಿ ಕೆಲವೊಂದು ಸುಳ್ಯ ಭಾಗಕ್ಕೆಲ್ಲ ಹೋದ್ರೆ ಆ ಕಡೆ ಎಲ್ಲ ಹಂದಿಯನ್ನು ದೈವಕ್ಕೆ ಬಲಿ ಕೊಡುವಂತ ಪದ್ಧತಿ ಕೂಡ ಇದೆ. ನಾಲ್ಕು ಕಾಲಿನ ಪ್ರಾಣಿ ಅಂತ ಹೇಳ್ತಾರೆ. ಸೊ ಕೆಲವರು ಹರಕೆ ಕಟ್ಟಿಕೊಂಡಿರ್ತಾರೆ, ಈ ಕೆಲಸ ಆದ್ರೆ ನಾನು ಬಲಿ ಕೊಡ್ತೇನೆ, ಕೋಳಿಯನ್ನ ಬಲಿ ಕೊಡ್ತೇನೆ. ಕೆಲವೊಂದು ಅವ್ರದ್ದು ಪದ್ಧತಿ, ಪ್ರತಿ ವರ್ಷ ಒಂದು ಅಗಿಲು ಸೇವೆ ಮಾಡುವಾಗಲೂ ಕೋಳಿಯನ್ನು ಕೊಡುವಂಥದ್ದು ಇರ್ತದೆ, ಅಥವಾ ವಾರ್ಷಿಕ ಜಾತ್ರೆ ಹೊತ್ತು ಕೊಡುವಂಥದ್ದು. ಆ ಪದ್ಧತಿಯನ್ನು ಮಾಡ್ಕೊಂಡು ಬಂದು ಅದನ್ನು ಬಿಡಬಾರ್ದು ಅಂತಾನೂ ಇದೆ. ಕೆಲವೊಂದು ಕಡೆ ಅದು ಪ್ರಾಣಿ ಹಿಂಸೆ ಆಗ್ತಾ ಇದೆ, ಪ್ರಾಣಿ ಬಲಿಯ ಕೊಡಬಾರ್ದು, ಅದಕ್ಕೆ ಜೀವ ಇದೆ, ಈ ರೀತಿ ಮಾತಾಡುವವರು ಇದ್ದಾರೆ. ಅದಕ್ಕೋಸ್ಕರ ಅವರು ಕುಂಬಳಕಾಯಿ ಏನಿದೆ ಆ ಪ್ರಾಣಿ ಬಲಿಯ ಬದಲು ಕುಂಬಳಕಾಯಿಯನ್ನು ಕೂಡ ಅರ್ಪಣೆ ಮಾಡುವವರು ಇದ್ದಾರೆ. ಅದು ಅವರಿಗೆ ಬಿಟ್ಟಂತ ವಿಚಾರ. ಇಲ್ಲಿ ನಾವು ಪ್ರಾಣಿಗಳನ್ನು ಯಾಕೆ, ಈಗ ವ್ಯಾಘ್ರಗಳನ್ನು, ಹುಲಿಯನ್ನು, ಕರಡಿಯನ್ನೆಲ್ಲ ಯಾಕೆ ನಾವು ಬಲಿ ಕೊಡೋದು? ಅದು ಸಿಗುವುದಿಲ್ಲ ಅಷ್ಟು ಈಸಿಯಾಗಿ. ಕೋಳಿಗಳು, ಕುರಿಗಳು, ನಮಗೆ ಹಂದಿಗಳಾಗಲಿ ಅದೆಲ್ಲ ನಮಗೆ ಸುಲಭವಾಗಿ ಸಿಗ್ತಕ್ಕಂಥ ಪ್ರಾಣಿಗಳು, ಅದನ್ನು ಕೊಡ್ಬೋದು. ಇದನ್ನೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ಅಂದ್ರೆ ಈಗ ಸರ್ಕಸಲ್ಲಿ ಕೂಡ ಹುಲಿಗಳನ್ನೆಲ್ಲ ಬಳಸಲಿಕ್ಕಿಲ್ಲ ಅಂತ ಭಾರತ ಸರ್ಕಾರ ಕಾನೂನನ್ನು ಮಾಡಿದೆ. ಯಾಕಂದ್ರೆ ಅದು ಅಟ್ಯಾಕ್ ಮಾಡ್ಬೋದು ಈ ರೀತಿ. ಆದ್ರೂ ಇವಾಗಲೂ ತುಂಬಾ ಕಡೆ ಜಿಂಕೆಯನ್ನು ಬೇಟೆಯಾಡೋದು ಅಥವಾ ಕಾಡು ಕೋಣಗಳನ್ನೆಲ್ಲ ಬೇಟೆಯಾಡಿ ಅದರಿಂದ ಸಿಕ್ಕಾಕೋದು ಇವೆಲ್ಲ ಬರ್ತಾ ಇದೆ. ಸೊ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಏನಂದ್ರೆ ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿದ್ಯಾದ್ಯತ್ ದೇಹೋ ದುರ್ಬಲ ಘಾತಕಃ ಅಂತ. ಅಂದ್ರೆ ಅಶ್ವವನ್ನು ಬಲಿ ಕೊಡುವುದಿಲ್ಲ, ಅಶ್ವ ಅಂದ್ರೆ ಕುದುರೆ, ಗಜವನ್ನು ಬಲಿ ಕೊಡುವುದಿಲ್ಲ, ಯಾಕಂದ್ರೆ ಅದಕ್ಕೊಂದು ವ್ಯಾಲ್ಯೂ ಇದೆ. ವ್ಯಾಘ್ರಂ ನೈವಚ ನೈವಚ, ಯಾವುದನ್ನು ಕೂಡ ನಾವು ಬಲಿ ಕೊಡುವುದಿಲ್ಲ, ವ್ಯಾಘ್ರವನ್ನು ಯಾವುದನ್ನು ಬಲಿ ಕೊಡುವುದಿಲ್ಲ, ಯಾಕಂದ್ರೆ ಅದಕ್ಕೆ ಆದಂತ ಒಂದು ಕೆಪಾಸಿಟಿ ಇದೆ, ಅದನ್ನು ನಾವು ಬಲಿ ಕೊಡಬಾರ್ದು. ಅಜಪುತ್ರಂ ಬಲಿಂದಾದ್ಯತ್ ಅಂದ್ರೆ, ಅಜಪುತ್ರಂ ಅಂದ್ರೆ ಆಡು ಕುರಿಗಳನ್ನ ಬಲಿ ಕೊಡ್ಬೋದು, ಯಾಕಂದ್ರೆ ದುರ್ಬಲ ಮನಸ್ಸಿನ ಪ್ರಾಣಿಗಳಿವೆಲ್ಲ ಅಂತ, ದುರ್ಬಲ ಮನಸ್ಸಿನ ಪ್ರಾಣಿಗಳು. ಸೊ ದೇಹೋ ದುರ್ಬಲ ಘಾತಕ ಅಂದ್ರೆ ಯಾರೆಲ್ಲ ದುರ್ಬಲರಿರ್ತಾರೆ ಈ ಜಗತ್ತಿನಲ್ಲಿ, ಯಾರೆಲ್ಲ ಮಾನಸಿಕವಾಗಿ ಬಲ ಕಮ್ಮಿ ಇರ್ತದೆ, ಅವರನ್ನು ದೇವರು ಕೂಡ ರಕ್ಷಣೆ ಮಾಡುವುದಿಲ್ಲ ಅಂತ ಅರ್ಥ ಬರ್ತದೆ ಇದರಲ್ಲಿ. ಅಂದ್ರೆ ಆ ಅರ್ಥದ ಪ್ರಕಾರ ದುರ್ಬಲ, ಅದಕ್ಕೆ ನಾವು ದುರ್ಬಲರಾಗಿರ್ಬಾರ್ದು ಯಾವತ್ತು ಬದುಕಿನಲ್ಲಿ, ಯಾವತ್ತು ಮಾನಸಿಕವಾಗಿ, ಶಾರೀರಿಕವಾಗಿ, ದೈಹಿಕವಾಗಿ ನಾವು ಯಾವತ್ತು ಕುಗ್ಗಬಾರ್ದು. ಯಾರು ಕುಗ್ತಾರೆ ಅವರನ್ನು ದೇವರು ಕೂಡ ರಕ್ಷಣೆ ಮಾಡುವುದಿಲ್ಲ. ಅದಕ್ಕೋಸ್ಕರ ನಾವು ಆತ್ಮಬಲವನ್ನು ಇಡಬೇಕು ಅಂತ ಎರಡು ಅರ್ಥಗಳು ಇದರಲ್ಲಿ ಬರ್ತದೆ. ಆದ್ರಿಂದ ನಾವು ಈ ಕುರಿ, ಕೋಳಿ, ಹಂದಿಗಳನ್ನು ಎಲ್ಲ ಬಲಿ ಕೊಡುವ ಪದ್ಧತಿಗಳು ಬಂತು. ಯಾಕೆ? ಅದು ಸಿಗುದಿಲ್ಲ, ಅದನ್ನು ಕೊಡಬಾರ್ದು, ಅದಕ್ಕೆ ಅದರದ್ದೇ ಆದಂಥ ವ್ಯಾಲ್ಯೂ ಇದೆ, ಅದು ಸಿಗುದಿಲ್ಲ, ಅದು ಅಟ್ಯಾಕ್ ಮಾಡ್ತದೆ. ಯಾವತ್ತು ನಾವು ದುರ್ಬಲರಾಗ್ತೇವೆ ಆವಾಗ ನಾವು ಬಲಿಯಾಗ್ತೇವೆ ಅಂತ ಒಂದು ಅರ್ಥನೂ ಆ ಶ್ಲೋಕದ ಮುಖಾಂತರ ಬರ್ತದೆ. ಇವತ್ತು ಕೂಡ ರಕ್ತಹಾರ ಇದೆ. ಸೊ ಅದನ್ನು ಕೊಡ್ಲೇಬಾರ್ದು ಅಂತ ಇಲ್ಲ, ಕೊಡ್ಲೇಬೇಕು ಅಂತಾನೂ ಇಲ್ಲ. ಹಿಂದಿನ ಕಾಲದಲ್ಲಿ ಯಜ್ಞ ಯಾವತ್ತಿಗೆ ಕೂಡ ಯಜ್ಞ ಮಾಡುವಾಗ ಕೂಡ ಆ ಬಲಿ ಕೊಡ್ತಕ್ಕಂಥ ಪದ್ಧತಿಗಳು ಇದ್ದವು. ಇವಾಗ ಅದು ಇಲ್ಲ, ಅದು ಪ್ರಾಣಿ ಹಿಂಸೆಗೆ ಹೋಗ್ತದೆ, ಅದನ್ನು ಮಾಡಬಾರ್ದು ಅಂತ ಇದೆ. ಆದರೂ ಕೆಲವೊಂದು ಪ್ರದೇಶದಲ್ಲಿ ಅದನ್ನು ನಿಷೇಧ ಮಾಡಿದ್ರೆ ಕೂಡ ಅವರ ನಂಬಿಕೆಗೆ ಅನುಗುಣವಾಗಿ ಅದು ಆಗ್ತಾ ಇದೆ, ಅವರವರ ನಂಬಿಕೆಗೆ ಬಿಟ್ಟಂತಹ ವಿಚಾರ. ಅಂತ ದೇವರನ್ನೇ ನಾವು ಆರಾಧನೆ ಮಾಡಬೇಕು ಅಂತ ಇದೆ. ಯಾವತ್ತು ಬಲಿ ಕೊಡ್ತೇವೆ ಅಂತ ದೇವರು ನಮ್ಮಲ್ಲಿದ್ದರೆ ಆ ದೇವರನ್ನೇ ಆರಾಧನೆ ನಾವು ಕೂಡ ತಿನ್ಬಹುದು ಅಂತ ಇದೆ. ಯಾವುದನ್ನು ನಾವು ತಿನ್ನುವುದಿಲ್ಲ ಅದನ್ನು ಬಲಿ ಕೊಡಬಾರ್ದು. ಈಗ ನಾನು ಕೋಳಿಯನ್ನು ತಿನ್ನಲ್ಲ ಅಂದ್ರೆ ನಾನು ಆ ದೇವಿಗಾಗಲಿ ಆ ದೈವಶಕ್ತಿಗೆ ದೇವರಿಗೆ ಅದನ್ನು ಬಲಿ ಕೊಡಬಾರ್ದು. ಯಾಕಂದ್ರೆ ನಾನು ತಾಮಸಕ್ಕೆ ನಾನು ಸಾತ್ವಿಕದಲ್ಲಿ ಬಂದಾಗ ಸಾತ್ವಿಕ ತಾಮಸ ರಾಜಸ ಅಂತ ಇದೆ. ನಾನು ಇದಕ್ಕಿಂತ ಮುಂಚೆ ಈ ವಿಚಾರದಲ್ಲಿ ಮಾತಾಡಿದ್ದೇನೆ ಆಹಾರದಲ್ಲಿ. ಸೊ ನಾನು ಯಾವತ್ತು ಸಾತ್ವಿಕದಲ್ಲಿರ್ತೇನ ಅದನ್ನು ಕೊಲ್ಲಬಾರ್ದು, ನಾನು ಬಲಿ ಕೂಡ ಕೊಡಬಾರ್ದು. ನಾನು ತಾಮಸ, ನಾನು ಮೀನು ಮಾಂಸ ಎಲ್ಲ ತಿಂತೇನೆ ಅಂದ್ರೆ ನಾನು ಬಲಿಯನ್ನು ಕೊಡ್ಬೋದು, ಯಾಕಂದ್ರೆ ನಾನು ತಿಂತೇನೆ ಅದನ್ನು. ಸೊ ಈ ವಿಚಾರ ಕೂಡ ನಮಗೆ ಗೊತ್ತಿರಬೇಕು. ಆದ್ರಿಂದ ಅವ್ರ ಪ್ರಶ್ನೆ ಕೇಳಿದಕ್ಕೆ ನಾನು ಈ ಉತ್ತರವನ್ನು ನನಗೆ ಗೊತ್ತಿದ್ದಷ್ಟು ಉತ್ತರ ಕೊಟ್ಟೆ. ಯಾವಾಗ ಪ್ರಾಣಿ ಬಲಿ ಕೊಡ್ಬೋದು, ನಾವು ತಿಂತೇವ, ಆವತ್ತು ನಾವು ಕೊಡುವುದ್ರಲ್ಲಿ ತಪ್ಪಿಲ್ಲ.
ನಾವು ತಿನ್ನುವುದಿಲ್ಲ, ನಾವು ಬಲಿ ಕೊಡ್ತೇವೆ, ಅದಾಗಲ್ಲ. ಯಾಕಂದ್ರೆ ಅಲ್ಲಿ ತಾಮಸ ಮತ್ತೆ ಸಾತ್ವಿಕ ಎರಡು ಮಿಕ್ಸ್ ಆಗ್ತದೆ. ಒಂದ ನಾವು ತಾಮಸ ರೀತಿ ಇರಬೇಕು, ಆ ದೇವರನ್ನೇ ಜಾಸ್ತಿ ಆರಾಧನೆ ಮಾಡಬೇಕು, ಅಥವಾ ಸಾತ್ವಿಕ ರೀತಿ ಇರಬೇಕು. ಸೊ ಅದಕ್ಕೋಸ್ಕರ ಈ ಪದ್ಧತಿಗಳು, ಕೋಳಿ ಕುರಿ ಅಥವಾ ಇದನ್ನೆಲ್ಲ ಬಲಿ ಕೊಡುವಂತಹ ಪದ್ಧತಿಗಳು ಬಂತು ದೇಶದಲ್ಲಿ. ಮೊದಲೆಲ್ಲ ನರಬಲಿಯನ್ನು ಕೂಡ ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಸೊ ಅದೆಲ್ಲ ಇವಾಗ ಇಲ್ಲ. ಅದರ ಬದಲು ಪ್ರಾಣಿಯನ್ನು ಕೊಡ್ತಾರೆ. ಕೆಲವರು ಪ್ರಾಣಿ ಬದಲು ಕುಂಬಳಕಾಯಿಯನ್ನು ಕೊಡುವಂತಹ ಪದ್ಧತಿ ಕೂಡ ಇದೆ. ಸೊ ಇದಿಷ್ಟು ಈ ವಿಚಾರದಲ್ಲಿ ನನಗೆ ಗೊತ್ತಿದ್ದಂತಹ ಕೆಲವೊಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಸೊ ಇನ್ನಷ್ಟು ವಿಚಾರ ನಿಮಗೆ ಗೊತ್ತಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಮುಂದೆ ಕೂಡ ಈ ವಿಚಾರದಲ್ಲಿ ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ. ಸೊ ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ತಿಳಿಸ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.